ಮಂದಹಾಸವ ಬೀರುತ್ತ ವೀರನೆದುರು ಕಾಣುತ್ತಲಿ ಸುಮಗಂಧಿ.
ನಮಸ್ಕಾರ. ನಾನು ಅಲ್ಲಿಂದ ತಟ್ತಾ ತಟ್ತಾ ಬಂದೆ, ನಿಮಗೆ ತಟ್ಟಿದ್ ಗೊತ್ತಾಗ್ಲಿಲ್ವಾ? ತಟ್ಟಿದ್ ಗೊತ್ತಾಗ್ಲಿಲ್ವಾ ಅಂದೆ.
ನನ್ನಲ್ಲ ಎಂತ ತಟ್ಟಿದ್ದು?
ಹಾ, ಅಯ್ಯೋ, ನಾನು ಕೈ ತಟ್ತಾ ಬಂದೆ, ನಿಮಗೆ ತಟ್ಟಿದ್ ಗೊತ್ತೇ ಆಗ್ಲಿಲ್ವಾ?
ಹಾಗೆಲ್ಲ ತಟ್ಟಿದ್ ಕೇಳುವುದಿಲ್ಲ.
ಹೌದಾ?
ಹೌದೌದು, ಅಂದ್ರೆ ಕಿವಿ ದೂರ ಅಂತಲ್ಲ, ನಾವು ಗಮನ ಬೇರೆ ಕಡೆ ಇದ್ರೆ ಗೊತ್ತಾಗುದಿಲ್ಲ.
ಓ, ನನ್ನನ್ನು ನೋಡ್ಲಿಲ್ವ ನೀವು?
ಇಲ್ಲಪ್ಪ.
ಅಯ್ಯೋ, ನಾನು ನಿಮ್ಮನ್ನು ನೋಡಿದ್ದೇನೆ.
ಹೌದಾ?
ಹೌದೌದು, ಆ ದೇವಸ್ಥಾನ ಸಭೆಯಲ್ಲಿ ನಿಮಗೆ ಸನ್ಮಾನ ಆಯ್ತಲ್ಲ, ಆವಾಗ ನಾನು ಎದ್ದಿಟ್ಕೊಂಡು ಹೀಗೆ ಮಾಡಿದೆ, ಅದನ್ನು ನೋಡ್ಲಿಲ್ವಾ?
ಎಲ್ಲಿ? ಹಾ, ಹ್ಮ್, ಹೌದಾ? ಛೇ ಛೇ, ನೀವು ನನ್ನನ್ನು ನೋಡುವುದು ನಿಮಗೆ ಸುಲಭ. ಕಾರಣ ನಿಮ್ಮೆಲ್ಲರ ತನ್ಮಧ್ಯದಲ್ಲಿ ಸಿಂಹಾಸನವನ್ನಿಟ್ಟು ನಮ್ಮನ್ನು ಕೂರಿಸಿತ್ತು.
ಹೌದೌದು,
ನೀವು ಹಾಗಲ್ಲ ನೋಡಿ, 33 ಕೋಟಿ ದೇವ ಅವ್ರ ಮಧ್ಯದಲ್ಲೆಲ್ಲ ಇದ್ರೆ ನಮಗೆ ಎಲ್ಲಿ ಕಾಣುತ್ತದೆ?
ನಾನು ಕಾಣಿಸ್ಕೊಳ್ಬೇಕು ಅಂತ ಎದ್ದಿತ್ಕೊಂಡೆ, ಆದ್ರೂ ನೋಡ್ಲಿಲ್ವಾ ನೀವು?
ಹೌದಾ? ಇಲ್ಲಪ್ಪ, ನಾವು ಹಾಗೆಲ್ಲ ಎಲ್ಲೆಲ್ಲರೂ ನೋಡುವವರಲ್ಲ.
ಚಪ್ಪೆ ಸಂಕ್ರಾಂತಿ ಹಾಗೆ ಕಾಣ್ಲಿಲ್ವಾಗಿದ್ರೆ ನಾನು ನಿಮ್ಮಲ್ಲಿ ಕಾಣಬೇಕು ಮಾತಾಡಬೇಕು ಅಂತ ಬಂದವಳು, ಒಂದು ಮಾತಾಡಲು ನಿಮ್ಮಲ್ಲಿ.
ವೀರಾದಿ ವೀರ ನಿನ್ನ ವೀರಾದಿ ವೀರ ನಿನ್ನ ನೋಡುವ ಭಾಗ್ಯ, ನೋಡುವ ಭಾಗ್ಯ ಸೇರುವುದೆನಗೆ ಸಂಪನ್ನ, ಓಡುವ ಭಾಗ್ಯ ಸೇರಿತೆನಗೆ ಸಂಪನ್ನ ಸಂಪನ್ನ ಸಂಪನ್ನ. ಭೂರಮಣ ದುರವಾರ ನಿನ್ನನು ವೀರ ಸಹಸ್ರಾನೀಕ, ಭೂರಮಣ ದುರವಾರ ನಿನ್ನನು ವೀರ ಸಹಸ್ರಾನೀಕ ಜಯ ತ್ರಿಪುರಾರಿ ಜಯ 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 ಬಾಯಲ್ಲಿ ಜಯ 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 ಜಯ.
ಜಯ ಜಯ ಅದೇ ಅಲ್ವಾ? ಜಯ ಜಯ ಸುಮ್ಮನೆ ಜಯ ಜಯ.
ಹಾ, ಹಾಗಲ್ವಾ? ಜೈ ಆಗ ಭೂರಮಣ ಗುರುವಾರ ನಿನ್ನನು ವೀರ ಸಹಸ್ರಾನೇಕ ಜಯ ತ್ರಿಪುರಾರಿ ರಕ್ಷಿತ, ತ್ರಿಪುರಾರಿ ರಕ್ಷಿತ ಎಂದು ಶುಭವನ್ನು ಹಾರೈಸುತ್ತು ಈಗ ರೈ ಹಾರೈಸಿ ಈಗ ರೈ. ಭೂರಮಣ ದುರವಾರ ನಿನ್ನನು ವೀರ ಸಹಸ್ರಾನೇಕ ಜಯ ತ್ರಿಪುರಾರಿ ರಕ್ಷಿತ ಎಂದು ಶುಭವನ್ನು ಹಾರೈಸಿ ಈ ವೀರಾದಿ ವೀರ ನಿನ್ನ ನೋಡುವ ಭಾಗ್ಯ ಸೇರಿತೆ ನನಗೆ ಸಂಪನ್ನ ಪೂರಮಣ ಸುರವಾರ ನಿನ್ನನು ವೀರ ಸಹಸ್ರಾಧಿಕ ಜಯ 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 ತ್ರಿಪುರಾರಿ ರಕ್ಷಿತ ಎಂದು ಶುಭವನು ಪರೆಯುದೇವರು ವೀರಾರಿ ವೀರ ನಿನ್ನ ವೀರ ವೀರ.
ನಾನು ನೋಡಿದಷ್ಟೇ ಅಲ್ಲ, ಆ ಸಭೆಯಲ್ಲಿದ್ದವಳು ನಾನು. ನಾ ಕೂಗಿದ್ದೇನೆ.
ಕೂಗಿದ್ರ?
ಹೌದೌದೌದು.
ನನಗೇನು ಕೇಳಲಿಲ್ಲಪ್ಪ.
ನಿಮಗೆ ಯಾಕೆ ಕೇಳ್ತದೆ?
ಹಾ
ನೂರಾರು ಮಂದಿ ಅಲ್ಲ, ಕೋಟಿ ಕೋಟಿ ದೇವತೆಗಳು ಒಟ್ಟಾಗಿ ಕೂಗುವ ಕಾಲಕ್ಕೆ ನಾನು ಒಬ್ಬಳೇ ಕೂಗುದು ಏನು ಕೇಳ್ತದೆ ನಿಮಗೆ?
ಹಾ ಅಲ್ವಾ?
ಕೇಳಲಿಲ್ಲ ನಿಮಗೆ.
ಇದು ಇಂಥವ್ರದ್ದೇ ಸ್ವರ ಅಂತ ಗುರುತಿಸುವುದು ಹೇಗೆ?
ಹಾ, ಅಲ್ಲಿ ಜನ ಇದ್ರು, ಅಲ್ಲೆಲ್ಲ ದೇವತೆಗಳಿದ್ರು, ಮಾತಾಡ್ಲಿಕ್ಕಾಗ್ಲಿಲ್ಲ.
ಅದರಲ್ಲೂ ಮೊದಲು ನಿಮ್ಮ ಸ್ವರ ಎಲ್ಲ ಕೇಳ್ದವ ಅಲ್ಲ ನಾನು. ಹಾ ಹಾ
ಹಾಗಾಗಿ ಮಾತಾಡಬೇಕು ಅಂತ ನಿಮ್ಮ ಹಿಂದೆ ಬಂದೆ ನಾನು.
ಹೌದಾ?
ಹೌದಪ್ಪ,
ಅದೇ ನಾ ಹಿಂತಿರುಗಿ ನೋಡ್ಲೇ ಇಲ್ಲ.
ನೋಡ್ಬೇಕು, ಹಿಂದೆ ಮುಂದೆ ನೋಡ್ತಾ ಇರ್ಬೇಕು.
ಹಾ, ನಮಗೆ ಮುಂದೆ ಮಾತ್ರ ನೋಡೋ ಅಭ್ಯಾಸ, ಹಾಗೆಲ್ಲ ಅಷ್ಟೊತ್ತು ಹಿಂತಿರುಗೋ ಅಭ್ಯಾಸ ಇಲ್ಲ.
ಇಲ್ಲ, ಹಿಂದಿನ ಅವಲೋಕನ ಮಾಡದೆ ಮುಂದೆ ಹೋಗಲೇಬಾರದು.
ಬದುಕಿನ ಹಿಂದಿನ ಅವಲೋಕನ ಮಾಡ್ತೇವೆ.
ಹೆಜ್ಜೆ ಹಿಂದೆ ಅವಲೋಕನ ಮಾಡಬೇಕು.
ಹೌದಾ?
ಹಾ, ಸಾಗಿ ಬಂದ ದಾರಿಯ ಬಗ್ಗೆ ಯೋಚನೆ ಇಲ್ಲ ಅಂತಾದ್ರೆ ಮುಂದೆ ಹೋಗುವ ದಾರಿಯ ಬಗ್ಗೆ ಗೊತ್ತಿರುವುದಿಲ್ಲ ಅಂತ ಆಗ್ತದೆ.
ಆದಿತ್ತು ತಿಳ್ಕೊಳ್ಳಿ. ಹ್ಮ್ ಆಹಾ, ನಮಗೆ ಯೋಚನೆ ಉಂಟು, ನೋಡುವುದಿಲ್ಲ ಅಷ್ಟೇ.
ಹಾ, ಅದು ನೀವು ಸಹಸ್ರಾನಿಕ ಅಲ್ವಾ?
ಹೌದು, ನಾನೇ ನಾನೇ ನಾನೇ.
ಚಂದ್ರ ಅನ್ವಯದವರು. ಹಾ, ನಾ ಕೂಗಿದ ವಾಕ್ಯ ಹೇಗುಂಟು ಗೊತ್ತುಂಟಾ?
ಹಾ, ಹೇಗೆ?
ತ್ರಿಪುರಾರಿ ರಕ್ಷಿತ ವೀರ ಸಹಸ್ರಾನೀಕ ಜಯ ಜಯ.
ಹಾ, ನನಗೆ ಈ ಜಯ ಜಯ ಮೆಲ್ಲನೆ ಅದು ನೀವ ಜೈ ಜೈ ಅಂತ ನೀವ?
ನಾನೇ ಇದಕ್ಕೆ ಹೋಗಿದ್ದು. ಹೌದು, ಜಯ ಜಯ ಅಂದೆ. ನೀವೊಮ್ಮೆ ನೋಡಿದ್ರೆ ಅವ್ರ ಲಕ್ಷ್ಯ ಬರಲಿಲ್ಲ, ಪಕ್ಕದಲ್ಲಿ ಅವ್ರ ಅಂಬೆ ಇದ್ರು ಅವ್ರು.
ನಾನು ಸರಿ ನೋಡುದಿಲ್ಲ.
ಆದ್ರೆ ನಾನೇ ನೋಡೋ ಕಾರಣಕ್ಕಾಗಿ ನಿಮ್ಗೆ ಗುರುತಿಡಿದಿದ್ದು.
ಹಾ ಹ್ಮ್
ಸಹಸ್ರಾನಿಕ ಏನು, ನಿಮ್ಮನ್ನು ನೋಡುವಂತ ಭಾಗ್ಯ ಒದಗಿ ಬಂತಲ್ಲ, ನಮ್ಮ ಜನ್ಮ ಜನ್ಮಾಂತರದ ಪುಣ್ಯದ ಫಲವೋ ಏನು, ಯಾವ ವಿಶೇಷವೋ ಏನು, ನೋಡಿ ಸಂತೋಷ ಆಯ್ತು ನನಗೆ.
ಹ್ಮ್ ಓಹೋ ಹ್ಮ್ ಹ್ಮ್ ಹಾ ಹಾ
ಅದಿರ್ಲಿ, ನಿಮ್ಮ ಹತ್ರ ಮಾತಾಡಬೇಕಿತ್ತು.
ಹಾ
ಹಾ, ನಾನ್ಯಾರು ಗೊತ್ತಾಯ್ತು ನಿಮಗೆ?
ಅಚ್ಚರಿ, ಇದು ಅಚ್ಚರಿ.
ಯಾವ ಸರಿ? ಹೌದಾ?
ಹೌದೇ ಹೌದು.
ನಿನ್ನ ನುಡಿಬೇಡಿ ಅಚ್ಚರಿಯಾಯ್ತು ಅಚ್ಚರಿಯಾಯ್ತು ನಿನ್ನ ನುಡಿಬೇಡಿ, ನಿನ್ನ ನುಡಿಬೇಡಿ ತಿಳಿಯಾದದೇನು ನೀನು ಯಾರೆಂದು ಹೇಳಿ, ತಿಳಿಯಾದದೇನು ಯಾರೆಂದು ಹೇಳೆ, ತಿಳಿಯದಾದೆನು ನೀ ಯಾರೆಂದು ಹೇಳೆ. ತಿಳಿಯಾದದೇನು ನೀನು ಯಾರೆಂದು ಸುಲಲಿತಾಂಗಿಯ ವೀರ ಪುರುಷನಲ್ಲಿ ಎಂದು, ಸುಲಲಿತಾಂಗಿಯ ವೀರ ಪುರುಷನಲ್ಲಿ ಎಂದು ಸಲುಗೆಯಲ್ಲಿ ಹೊಗಳಿ ಮಾತಾಡುವೆ ಎಂದು, ಸಲುಗೆಯಲ್ಲಿ ಹೊಗಳಿ ಮಾತಾಡುವೆ ಎಂದು. ಸುಲಲಿತಾಂಗಿಯ ವೀರ ಪುರುಷನಲ್ಲಿ ಎಂದು ಸಲುಗೆಯಲ್ಲಿ ಹೊಗಳಿ ಮಾತಾಡುತ್ತೀಯ ಎಂತೋ.
ಓ ಸುಲಲಿತಾಂಗಿ, ದೂರ
ಓ ಕರ್ರ ಸಹಸ್ರಮಾನಿಕರೇ, ಮಾತಾಡಿ ಮಾತಾಡಿ, ನೀವು ಮಾತಾಡಬೇಕು, ನಾವು ಕೇಳಬೇಕು. ನಿಮ್ಮ ಮಾತನ್ನು ಕೇಳೋದಕ್ಕೆ ಮೈಯೆಲ್ಲ ಕಿವಿಯಾಗಿದೆ. ಹೇಳಿ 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 ಹೇಳಿ.
ನನಗೆ ಮಾತಾಡಿ ಮಾತಾಡಿ ಹೇಳುವುದು ಒಂದೇ, ನೀವು ಮಾತಾಡ್ಲಿಕ್ಕೆ ಅವಕಾಶವೇ ಕೊಡುವುದಿಲ್ಲ. ಆಗ್ಲಿಂದ ನೀವೇ ಹೆಚ್ಚು ಮಾತಾಡ್ತಿದ್ದೀರಿ, ಬಹಳ ಹೆಚ್ಚಾಯ್ತು.
ಮಾತಾಡಿದ ಹೆಚ್ಚಾಯ್ತಾ? ಈಗ ನೀವೇ ಆಡಿ, ನೀವೇ ಆಡಿ.
ಹೌದಾ? ಅರರೆ ಬಳಿರೆ, ಅರರೆ ಬಳಿರೆ ಎರಡೂ ಉಂಟು ನಿಮಗೆ.
ಯಾರಿಗೆ? ಯಪ್ಪ, ನಮ್ಮವ್ರು ಆಗಾಗ ಇದೇ ಮಾತಾಡೋದು, ಬಡಿರೇ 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 ಅಂತ.
ಆದ್ರೆ ಅವ್ರು ಹೇಳಿದ್ ಯಾಕೋ ಏನೋ ನನಗೆ ಗೊತ್ತಿಲ್ಲ.
ನೀವ್ ಹೇಳಿದ್ಯಾಕೆ?
ನಾನು ಮಾತ್ರ ನಿಮ್ಮ ಚರ್ಯ ಚಟುವಟಿಕೆಗಳಿಗೆ ಬಳಿರೆ ಅಂತ ಹೇಳಿದ್ದು.
ನಾನಾಗೆ ನಾನು
ನನಗೆ ಅಚ್ಚರಿ ಆಯ್ತು.
ಏನ್ ಅಚ್ಚರಿ?
ನಾನು ಹೀಗಿದ್ದೆಲ್ಲ ನೋಡ್ಲೇ ಇಲ್ಲ.
ಅಲ್ಲ, ನೀವು ಇಲ್ಲಿ ಬರ್ಲಿಲ್ಲ ನೋಡ್ಲಿಕ್ಕೆ.
ಅಲ್ಲ, ನಮ್ಮ ಲೋಕದಲ್ಲೂ ಇಂತಹ ಚರ್ಯ ಚಟುವಟಿಕೆಗಳನ್ನ ಕಂಡದ್ದಿಲ್ಲ.
ನಿಮ್ಮ ಲೋಕದಲ್ಲಿ ಬಿಡಿ, ಅದೆಂತ ಸುಖ ಇದ್ದಲ್ಲ ಅದು.
ಅಂದ್ರೆ ಚಪ್ಪೇರ
ಸುಮ್ಮನೆ ನೀವು ಉಪ್ಪು ಖಾರ ಎಂಥದ್ದು ಇರುದಿಲ್ಲ ಅದಕ್ಕೆ.
ಹಾಗೆ.
ನಮ್ಮ ಲೋಕದಲ್ಲಿ ಆಗಲ್ಲ, ಉಪ್ಪು ಖಾರ ಕಾಣ್ತಾ ಇರೋದು.
ನಿಮ್ದ್ರಲ್ಲಿ ನಮ್ದ್ರಲ್ಲಿ ಉಪ್ಪು ಖಾರವೇ ಇಲ್ಲ, ನಿಮ್ದ್ರಲ್ಲೂ ಅದೇ ಹೆಚ್ಚು.
ಹಾ, ಉಪ್ಪು ಖಾರ, ಹುಳಿ ಹುಳಿ ಉಂಟಲ್ಲ.
ಅಯ್ಯೋ, ನೀವು ನೋಡಿದ್ರೆ ಹುಳಿ ಬಹಳ ಹೆಚ್ಚುಂಟು ಅಂತ ಗೊತ್ತಾಗ್ತದೆ.
ನಾವೆಲ್ಲ ಯಾವುದಕ್ಕೂ ಸಿಹಿ ಹಾಕೋದಿಲ್ಲ, ಈ ಮೂರೇ ಹಾಕೋದು ನಾವು.
ನಮ್ದೆಲ್ಲ ಯಾವುದು ಹೆಚ್ಚಿಲ್ಲ, ಎಲ್ಲ ಹಿತಮಿತ, ರುಚಿಗೆ ತಕ್ಕಷ್ಟು ಇರ್ತದೆ ಅಷ್ಟೇ.
ಹೌದಾ? ನಾನು ಅದೇ ರುಚಿ ನೋಡ್ಬೇಕು ಅಂತ ಉಂಟು ಈಗ. ಆ ಹಿತಮಿತವಾದದ್ದು ರುಚಿ ನೋಡ್ಬೇಕು ಅಂತ ಉಂಟು ಅಂತ.
ಹಾಗೆ ಅಡುಗೆ ರುಚಿ, ಅಡುಗೆ ರುಚಿ.
ಹೇಳಿ ಹೇಳಿ.
ಇದು ಮತ್ತೇನಲ್ಲ, ಯಾಕೆ ಆಶ್ಚರ್ಯ ಆಯ್ತು ಅಂತ ಹೇಳಿದೆ ಅಂದ್ರೆ, ನಮ್ಮ ಲೋಕದಲ್ಲಿ ಇಂತಹ ಸಲುಗೆಗಳು ಯಾರಲ್ಲಿಯೂ ಇಲ್ಲ.
ಏನು?
ನಾವು ಹೊಸತಾಗಿ ಯಾರನ್ನಾದ್ರೂ ಕಂಡೆವು ಅಂತಾದ್ರೆ, ಪರಿಚಯ ಇಲ್ಲ ಅಂತಾದ್ರೆ ಪರಿಚಯ ಮಾಡಿಕೊಂಡು ಆಮೇಲೆ ಸಲುಗೆಯಿಂದ ಮಾತನಾಡುವುದು. ಆದ್ರೆ ಈ ದೇವಲೋಕಕ್ಕೆ ನಾನು ಬಂದದ್ದು ಇದೇ ಪ್ರಥಮ, ನಿಮ್ಮನ್ನು ಕಂಡದ್ದು ಇದೇ ಪ್ರಥಮವೇ ಅಲ್ವಾ?
ಹೌದೌದು, ಪ್ರಥಮವೇ. ನಾನು ಮೊದಲೇ ಬಂದಿದ್ರೆ ಬೇರೆ ಆಗ್ತಿತ್ತು ಕತೆ ಬಿಡಿ.
ಏನಾಗ್ತಿತ್ತು ಏನು?
ಇಷ್ಟೊತ್ತಿಗೆ ಎಂಥದ್ದು ಆಗ್ತಿತ್ತು.
ಏನೇ ಆಗ್ಲಿ ತೊಂದರೆ ಇಲ್ಲ. ಆದ್ರೆ ಪ್ರಥಮ ಬಾರಿಗೆ ಸಿಕ್ಕಿದಾಗ ಬಹಳ ಸಲುಗೆಯಿಂದ ಮೊದಲೇ ಒಡನಾಟ ಇದ್ದವರಾಗ ನೀವು ಮಾತನಾಡುತ್ತಾ ಇದ್ದೀರಲ್ಲ, ಇದಕ್ಕಾಗ ಅಚ್ಚರಿಯಾದದ್ದು.
ಸರಿ, ಏನೇನು
ಸತ್ಯ ಅಂತ ಹೇಳಿದ್ರೆ ನೀವು ಯಾರು ಅಂತಲೇ ಗೊತ್ತಿಲ್ಲ.
ಹೇಗೆ ಗೊತ್ತಿರುವುದು? ನಾವು ಹೇಳ್ಕೊಂಡ್ರಷ್ಟೇ ಅಲ್ವಾ?
ನಿಮ್
ಒಡನಾಟ ಇದ್ರೆ ಗೊತ್ತಿದ್ದ ಸ್ಥಳವಾದ್ರೆ ಇಂಥವ್ರು ಇಂಥವ್ರು ಅಂತ ಹೇಳ್ಬೋದು.
ಹೌದೌದು, ನಾನು ಪರಪುರುಷ.
ನೀವಿಲ್ಲಿ ಹೊಸಬರು ತಾನೆ. ನಾನು ಇಲ್ಲಿ ಒಳೆ, ಇಲ್ಲಿ ಪರ ಹೇಳುವ ಮಾತೇ ಇಲ್ಲ. ಇಲ್ಲೇಪ್ಪ, ನಿಮ್ ಪರ ನಾವು ಹೀಗೆ, ಆ ಪರ ಇಲ್ಲ, ನಿಮ್ ಪರ.
ಪರ ಇಲ್ಲ. ಹಾಗೆ ನಮ್ಮ ಪರ.
ಹೌದೌದೌದು,
ನೀವು ಯಾರು, ಯಾಕೆ ಹೀಗೆ ಮಾತಾಡ್?
ನನ್ನ ಪರಿಚಯ ಅಲ್ವಾ?
ಇಲ್ಲ ಇಲ್ಲ.
ಅದರೊಟ್ಟಿಗೆ ಒಂದು ಕಾರಣ ಎಲ್ಲ ಸೇರಿಸಿ ಹೇಳಿ ಹೇಳಿ ಹೇಳಿ.
ಪರಮ ಪುಣ್ಯದ ಫಲದಿ ಸ್ವರ್ಗದಿ ಪರಮ ಪುಣ್ಯದ ಫಲದಿ, ಪರಮ ಪುಣ್ಯದ ಪರಮ ಪುಣ್ಯದ ಫಲದಿ ಸ್ವರ್ಗದ ಭೋಗ ದೊರೆಯುವುದು ನಿಜ ದಿನದಿ, ಸ್ವರ್ಗದ ಭೋಗ ದೊರೆಯುವುದು ನಿಜ ದಿನದಿ, ನಿಜ ದಿನದಿ, ನಿಜ ದಿನದಿ. ಬರಿದ ಸುಖವನು ಕರುಣಿ ಪಾಸುರ ತರುಣಿನ ತಿಲೋತ್ತಮೆಯೇ, ಬರಿತ ಸುಖವನು ಬರಿತ ಸುಖವ ಬರಿತ ಸುಖವನು ಕರುಣಿ ಬರಿತ ಸುಖವನು ಕರುಣಿ ಪಾಸುರ ತರುಣಿನ ಬರಿತ ಸುಖವ ಬರಿತ ಸುಖವ ಬರಿತ ಸುಖವ ಬರಿತ ಸುಖವ ಬರಿತ ಸುಖವ ಬರಿತ ಸುಖವ ಕರುಣಿ ಪಾಸುರ ಸುಖವ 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 ಬರಿತ ಸುಖವನು ತರುಣಿ ಬಾಸುರ ತರುಣಿನಾಥಿಲೋತ್ತಮೆ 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 ತರುಣಿನಾಥಿಲೋತ್ತಮೆ. ಬರಿತ ಸುಖವನು ಬರಿತ ಸುಖವ ಬರಿತ ಸುಖವ ಬರಿತ ಸುಖವ ಬರಿತ ಸುಖವನು ಕರುಣಿ ಬಾಸುರ ತರುಣೀನ ತಿಲೋತ್ತಮೆ ತರುಣಿನ ತಿಲೋತ್ತಮೆ. ಅಚ್ಚರಿಯಾದೇತೆಗೆ ಬಂದ ನಿನ್ನನು ಸ್ವರನ ಕೇಳಿಗೆ ಕರೆಯಾಲದು. ಅಚ್ಚರಿಯದೇತಕ್ಕೆ ಬಂದ ನಿನ್ನ ಆ ಸ್ಮರಣ ಕೇಳಿ ಸ್ಮರಣ ಕೇಳಿ ಸ್ಮರಣ ಕೇಳಿಗೆ ಕರೆಯಲೆನ್ನುತ್ತ. ಅಚ್ಚರಿಯದೇತಗೆ ಅಚ್ಚರಿಯದೇತಗೆ ಬಂದೆ ನಿನ್ನನು ಆ ಸ್ಮರಣ ಕೇಳಿ ಸ್ಮರಣ ಕೇಳಿಗೆ ಸ್ಮರಣ ಕೇಳಿಗೆ ಬಾಬಾ ಸ್ಮರಣ ಕೇಳಿಗೆ ಸ್ಮರಣ ಕೇಳಿಗೆ ಸ್ಮರಣ ಕೇಳಿಗೆ ಸ್ಮರಣ ಕೇಳಿಗೆ ಸ್ಮರಣ ಕೇಳಿಗೆ ಸ್ಮರಣ ಕೇಳಿಗೆ ಕರೆಯಾಲೆನ್ನುತ್ತ ಪರಮ ಪುಣ್ಯದ ಫಲವೇ ಸ್ವರ್ಗದ ಭೋಗ ದೊರೆಯುವುದು ಸ್ವರ್ಗದ ಭೋಗ ದೊರೆಯುವುದು ನಿಜ ದಿವದಿ ಹಿತದಿ ಸುರತದಿ. ಬರಿತ ಸುಖವನ್ನು ಕರುಣಿಸೋ ಬರಿತ ಸುಖವ ಕರುಣಿಸೋ ಬರಿತ ಸುಖವ ಕರುಣಿಸೋ ಬರಿತ ಸುಖವನ್ನು ಕರುಣಿಸೋ ತರುಣಿನಾತಿಲೋತ್ತಮಿಯೇ ತರುಣಿನಾತಿಲೋತ್ತಮಿಯೇ ಅಚ್ಚರಿಯಾದೇತೆಗೆ ಬಂದ ನಿನ್ನನು ಮರಣ ಕೇಳಿಗೆ ಕರೆಯಲು ಅಚ್ಚರಿಯದೇತಕ್ಕೆ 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 ಬಂದೆ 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 ಆ ಸ್ಮರಣ ಕೇಳಿಗೆ ಸ್ಮರಣ ಕೇಳಿಗೆ ಸ್ಮರಣ ಕೇಳಿಗೆ ಕರೆಯಲೆನ್ನುತ್ತ ಪರಮ ಪುಣ್ಯದ ಫಲದಿ ಸ್ವರ್ಗದ ಭೋಗ ದೊರೆಯುವುದು ನಿಜ ದಿವದಿ. ಪರಮ ಪುಣ್ಯದ ಫಲದಿ ಸ್ವರ್ಗದ ಭೋಗ ದೊರೆಯುವುದು ನಿಜ ಹಿರದಿ ಹಿತದಿ ಸುರಪತಿ.
ಅಯ್ಯ ಸಹಸ್ರಾಣಿಕ ನೀವೇ ಮತ್ತೆ ಅಲ್ಲ, ಇದು ಸ್ವರ್ಗ.
ನಾನೇ. ಅದು ಸ್ವಲ್ಪ ದೂರ ನಿಂತ್ಕೊಂಡು ಮಾತಾಡಿದ್ರೆ ಬಹಳ ಒಳ್ಳೇದು.
ನಿಮ್ಮ ಭೂಲೋಕದ ಗಂಡಸರಿಗೆಲ್ಲ ಹಾಗಾಗ್ತದ?
ಅಲ್ಲ, ನೀವು ಬೇರೆ ಎಂಥದ್ದು ತಿಳ್ಕೊಳ್ಳೋದು ಬೇಡ.
ನಾವೆಲ್ಲ ಭೂಲೋಕದ ಹೆಂಗಸರಿಗೆ ಮಾತ್ರ ದೂರ ಅಂತ ಕೇಳಿದ್ದೇವೆ.
ಇಲ್ಲ ಇಲ್ಲ, ಅಯ್ಯೋ
ನಿಮಗೂ ಉಂಟೆ ಮತ್ತೆ? ನಮ್ಮ ಲೋಕದಲ್ಲಿ ಯಾರಿಗೂ ದೂರವೇ ಇಲ್ಲ, ಎಲ್ಲ ಹತ್ತಿರವೇ.
ಹಾಗಲ್ಲ.
ನಮ್ಮ ಲೋಕದಲ್ಲಿ ಹೇಗೆ ಗೊತ್ತುಂಟ?
ಆದ್ರೆ ನಮ್ಮ ಹೇಗೆ?
ಹೀಗೆ ಅಪ್ಪಂದು ಹೋಗ್ತಾನೆ, ಆ ದಾರಿಯಲ್ಲಿ ಮಗ ಬರ್ತಾನೆ. ಅಷ್ಟು ಹೊಂದಾಣಿಕೆ ನಮ್ಮ ಲೋಕದಲ್ಲಿ.
ನಮ್ಮ ಲೋಕದಲ್ಲೆಲ್ಲ ಹಾಗೆ.
ಇಂದ್ರ ಇಲ್ಲಿ ಬಂದ್ರೆ ಜಯಂತ ಈ ಕಡೆ ಬರ್ತಾನೆ. ಹಾ,
ನಮ್ಮ ಲೋಕದಲ್ಲಿ ಹಾಗೆ ಅಪ್ಪ ಮಗ ಎಲ್ಲ ಒಂದೇ ಕಡೆ ಹೋಗುದಿಲ್ಲ, ಬೇರೆ ಬೇರೆ ಕಡೆ ಆದ್ರೆ ಹೋಗ್ತಾರೆ ಕೆಲವರು.
ಹೌದಾ? ಒಂದೇ ದಿವಸ ಹೋಗುದಿಲ್ಲ.
ಅಲ್ಲ ಅಲ್ಲ, ಕೆಲವರೆಲ್ಲ ಆದ್ರೆ ಬೇರೆ ಕಡೆ ಎಲ್ಲ ಹೋಗ್ತಾರೆ. ಇಬ್ಬರೇ ಒಂದೇ ಕಡೆ ಎಲ್ಲ ಹೋಗ್ತಾರೆ, ನಡುವೆ ಅಂತರ ಇರಬೇಕು.
ಬಿಡಿ, ಈ ಲೋಕದಲ್ಲಿ ನೀವು ಕೇಳಿದ್ದೀರಾ
ಯಾವುದು
ಸುರನಾರಿಯರು ಅಂತ ಕೇಳಿದ್ದೀರಾ?
ಕೇಳಿದ್ದೇನೆ, ಕೇಳಿ.
ಪರಮ ಪುಣ್ಯದ ಫಲದಲ್ಲಿ ಈ ಸ್ವರ್ಗದ ಭೋಗವೆಲ್ಲವೂ ಸಿಗುತ್ತದೆ.
ಹಾ ಹಾ,
ಆ ಭೋಗದಲ್ಲಿ ಸ್ತ್ರೀ ಭೋಗವೂ ಒಂದು.
ಇಲ್ಲ.
ಹಾ, ಪುಣ್ಯದ ಫಲ ಬೇಕು.
ಅದಕ್ಕ ಅಬ್ಬಾ,
ಹೌದೌದು, ನೀವು ಸ್ವರ್ಗಕ್ಕೆ ಬಂದಿದ್ದೀರಿ ಅಂತ ನೀವು ಪುಣ್ಯದ ಫಲ ಹೊತ್ತಿದ್ದೀರಿ ಅಂತ ಅರ್ಥ.
ಓಹೋ.
ಹಾಗಾದ್ರೆ ಸ್ವರ್ಗ ನಾರಿಯರು ಯಾರು ನೀವು ಕೇಳಿಲ್ವಾ?
ಯಾರು? ಕೆಲವರೆಲ್ಲ ಕೇಳಿದ್ದೇನೆ.
ಹಾ, ಯಾರು ಕೇಳಿದ್ದೀರಿ?
ರಂಬೆ, ಊರ್ವಶಿ.
ಅಲ್ಲ, ಅಲ್ವೇ ಅಲ್ಲ, ಅವಳೆಲ್ಲ ನೋಡ್ಲಿಕ್ಕೆ ಈಗಿಲ್ಲ, ಅವರೆಲ್ಲ ಮುಗೀತೀಗ.
ಹೌದಾ? ಮೇನಕೆ,
ಅವಳು ಮೊದಲೇ ಹೋಯ್ತು. ಆ ವಿಶ್ವಾಮಿತ್ರನ ಪ್ರಕರಣದಲ್ಲಿ ಪೂರ್ಣ ತಕ್ಕೊಂಡ್ಲು.
ಯಾರು ಆಲಂಬುಸ ಅಂತದ್ದು ಕೇಳಿದ್ದೇನೆ.
ಆಲಂಬಸ್ತೀವಲ್ಲ,
ಮತ್ತೆ ಯಾರನ್ನೂ ಕೇಳ್ದಾಗಿಲ್ಲ ನೋಡಿ.
ನನ್ನ ಸುದ್ದಿನೇ ಇಲ್ವಾ?
ಯಾರು?
ಅದು ನಾ ಪ್ರಚಾರಕ್ಕೆ ಇಲ್ವಾಗಿದ್ರೆ
ಅಲ್ಲ, ನೀವು ಇರಬಹುದು, ದೇವಲೋಕದಲ್ಲಿ ಇರಬಹುದು, ನಮ್ಮ ಭೂಲೋಕದಲ್ಲಿ ಇಲ್ವೇನು?
ನೀವು ತಿಲೋತ್ತಮ ಕೇಳಿದ್ದೀರಾ?
ಹಾ, ಅದೊಂದು ಕೇಳಿದ್ದೇನೆ ಹೆಸರು.
ಕೇಳಿದಿರಾಗಿದ್ರೆ ಆ ತಿಲೋತ್ತಮ ಮತ್ತಾರು ಅಲ್ಲವೇ ಅಲ್ಲ, ಆ ತಿಲೋತ್ತಮೇ ನಾನು ನಾನು ನಾನು.
ಹೌದೌದು. ಮತ್ಯಾರು? ನೀ ತಿಲೋತ್ತಮೆಯ?
ಹೌದೌದು, ನಮ್ಮ ಕೆಲಸ ಯಾವುದು ಆಗಿದ್ರೆ ಈ ಸ್ವರ್ಗಲೋಕಕ್ಕೆ ಯಾರು ಬರ್ತಾರೋ ಅವರು
ಹಾ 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 ಹಾ. ಯಾವುದು? ಹಾ ಹಾ, ಎಂತದ್ದು?
ಗೊತ್ತಾಗ್ಲಿಲ್ವಾ?
ಅವರನ್ನು ತಿನ್ನುದಾ? ತಿಂತೀರಾ ನೀವು?
ತಿನ್ನುವುದಲ್ಲ,
ಮತ್ತೆ ಅಭಿನಯ ಹ್ಞೂ ಅಂದ್ರೆ ನಾ ತಿನ್ನುವುದೇನೋ ಮಾಡಿದೆ.
ಇವ್ರು ಗಂಡಸು ಹೌದ ಇವರು ಅಂದ್ರೆ ಇವ್ರು ಗಂಡಸು ಹೌದಾ ಅಂತ ಎಂತ ಯಾವ್ದು ಗೊತ್ತೇ ಆಗುದಿಲ್ಲ ಇವರಿಗೆ.
ಯಾಕೆ?
ಚಪ್ಪೆ ಸಂಕ್ರಾಂತಿ ಅಪ್ಪ ಎಂತದಲ್ಲ, ಒಂದು ತುಟ್ಟಿ ಸವರಿದ್ದು, ಒಂದು ಕಾಲು ಹೀಗೆ ಮಾಡಿದ್ದು, ಎಂತದ್ದು ಗೊತ್ತಾಗುದಿಲ್ಲ.
ಹೌದಪ್ಪ.
ಅಂದ್ರೆ ಮುಖದಲ್ಲಿ ಪಸೆಯೇ ಇಲ್ಲ ನೋಡಿ.
ಎಂತ ಒಬ್ಬೊಬ್ಬರೇ ಮಾತಾಡ್ತಾರಪ್ಪ, ಎಂತ ಕಾಯಿಲೆ ಬಂದು ಹೋಗಿದೆ ಏನೋ ದೇವ್ರು
ಹಾ ಹಾ ಹಾ.
ಎಲ್ಲ ಕಳ್ಕೊಂಡು ಬಂದ್ರೆ ಏನು ಬರುವಾಗ
ಏನಪ್ಪ?
ದೇವಲೋಕದಲ್ಲಿ.
ಅದು ಮತ್ತೇನಲ್ಲ, ಸುರನಾರಿಯರು.
ಹಾ ಹಾ,
ಇನ್ನೂ ಒಳ್ಳೆ ಶಬ್ದ ಬೇಕಾ?
ಯಾವುದು?
ನಾವೆಲ್ಲ ಸುರವೇಶ್ಯರು
ಹಾ,
ಅಂತ ನಿಮ್ಮ ಭೂಲೋಕದಲ್ಲಿಲ್ವಾ?
ನೀವು ಆ ಸಾಲಿನವರ?
ಗಣಿಕಾಂಗನೇನು ನಾವೆಲ್ಲ.
ಅಂದ್ರೆ ನಾ ಇಷ್ಟೊತ್ತು ಮಾತಾಡಿದ್ದು ನಿಮ್ಮ ಹತ್ರವ?
ನನ್ನ ಹತ್ರ
ಮೃಗಾವತಿ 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 ರಾಮ.
ಅದೇ ನಿಮ್ಮ ಕುಲದೇವರ ಅಂತ ಹೇಳಿದಾರಲ್ಲ, ದೇವರು ದೇವರು ಅಂತ.
ಯಾರು? ಅದು ಬೇರೆ ಬೇರೆ.
ನೋಡಿ, ನಿಮ್ಮ ರೂಪಕ್ಕೆ ನಾನು ಸೋತಿದ್ದೇನೆ.
ಹಾ ಹ್ಮ್
ಜೊತೆಯಲ್ಲಿ ಇಲ್ಲಿಯವರೆಗೆ ಬಂದಿದ್ದೀರಿ ಅಂತ ಆದಮೇಲೆ ನೀವು ಭಾಗ್ಯವಂತರು ಹೇಳುವುದಕ್ಕೆ ಅನುಮಾನವೇ ಇಲ್ಲ.
ಹಾ ಓಹೋ, ಹಾ ಏನು
ಹಾಗಾಗಿ ಬನ್ನಿ, ಇಲ್ಲೇ ಅಡ್ಡಿಲ್ವೋ ನಮ್ಮನೆ ಅಡ್ಡಿಲ್ವೋ ನೋಡಿ.
ಯಾವುದಕ್ಕೆ?
ಅಮಿತ ಸುಖವನ್ನ ಕೊಡುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ. ನನ್ನ ತೋಳ್ ತೆಕ್ಕೆಯಲ್ಲಿ ನೀವಿರಬೇಕು, ನಿಮ್ಮ ತೋಳ್ ಬಂಧನದಲ್ಲಿ ನಾನಿರಬೇಕು. ಚುಂಬಿಸೋಣ ಇಬ್ಬರು ಒಟ್ಟಾಗಿ.
ಹ್ಮ್
ಸ್ವರ್ಗ ಸುಖ ಹೇಗೆ ತೋರಿಸ್ಕೊಡ್ತೇನೆ ನಿಮಗೆ. ಭೂಲೋಕದ ಹೆಣ್ಣಿಗೂ ದೇವಲೋಕದ ಹೆಣ್ಣಿಗೂ ತುಂಬಾ ವ್ಯತ್ಯಾಸ ಉಂಟು.
ಓಹೋ, ಹ್ಮ್ ಹ್ಮ್
ನಾಳೆ ಹೋಗಿ ಹೇಳ್ಬೋದು, ಏಯ್ ನೀ ಎಂತದ್ದೆ ದೇವಲೋಕದ ಹೆಣ್ಣು ನೋಡಿದ್ದೇನೆ ಅಂತ ಹೇಳಲಿಕ್ಕಾಗ್ತದೆ ನಿಮಗೆ, ಅವಕಾಶ ಉಂಟು.
ಹಾಗಾಗಿ
ಹಾಗಾಗಿ ನಾನು ಕರಿತೇನೆ, ಬನ್ನಿ ಬನ್ನಿ ಬನ್ನಿ.
ಮನವಿ ಮೋಹಿತ ಸೌಂದರ್ಯ ರೂಪ ಸೌಂದರ್ಯ ನಿಧಿಯ ಮನವ ಮೋಹಿತ ರೂಪ ಸೌಂದರ್ಯ ಸೌಂದರ್ಯ ನಿಧಿಯ ಕನಕ ನಿರ್ಮಿತ ಬೊಂಬೆ ಸಮನಾರು ಕನಕ ನಿರ್ಮಿತ ಬೊಂಬೆ, ಕನಕ ನಿರ್ಮಿತ ಬೊಂಬೆ ಸಮನಾರು ನಿನಗೆ, ಸಮನಾರು ನಿನಗೆ. ಮನವ ಮೋಹಿಪರೂಪ ಸೌಂದರ್ಯ ನಿಧಿಗೆ, ಕನಕ ನಿರ್ಮಿತ ಬೊಂಬೆ ಸಮನಾರು ನಿನಗೆ, ಮನವ ಮೋಹಿಪ ಕನಕ ನಿರ್ಮಿತ ಬೊಂಬೆ.